Hey guys, welcome back our YouTube channel. Very good evening. So ಇವತ್ತಿನ ಸ್ನ್ಯಾಕ್ಸ್ಗೆ ಜೋಳ ಇತ್ತು, ಅದನ್ನು ಬೇಯಿಸ್ತಾ ಇದ್ದೀನಿ. ಸೊ ಬುಜ್ಜಿ ಬಂದ್ಬಿಟ್ಟು ಇದೇನು ಅದೇನು ಅದೇನು ಅಂತ ಕೇಳ್ತಾ ಇರ್ತಾನೆ. ಸೊ ಅವನಿಗೆ ಉತ್ತರ ಕೊಡೋಷ್ಟರಲ್ಲಿ ಸಾಕಾಗೋಗ್ಬಿಡುತ್ತೆ. ಸೊ ಇವಾಗ ಜೋಳ ಎಲ್ಲ ಬೇಯಿಸ್ಕೊಳ್ತಾ ಇದ್ದೀನಿ, ಸ್ನ್ಯಾಕ್ಸ್ಗೆ ಅದೇ ಆಗಿಬಿಡುತ್ತೆ ಅಂತ. ಇವತ್ತು ನೈಟ್ ಊಟಕ್ಕೆ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಅಪ್ಪನ ಕೇಳಿದ್ದಕ್ಕೆ ಕಾಯಿ ಚಟ್ನಿ ತುಪ್ಪ ಅನ್ನ ಮಾಡು ಅಂತ ಹೇಳಿದ್ರು. ಸೊ ಅದನ್ನೇ ಮಾಡ್ತಾಯಿದ್ದೀನಿ, ಕಾಯಿ ಚಟ್ನಿ. ಸೊ ನನಗಂತೂ ಕಾಯಿ ಚಟ್ನಿ ತುಪ್ಪ ಅನ್ನ ಇದ್ದರೆ ಸೂಪರ್ ಕಾಂಬಿನೇಷನು. ಅದಕ್ಕೆ ಕಾಂಬಿನೇಷನ್ ಆಗಿ ಬೋಂಡ ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ಸೊ ಬೋಂಡ ಹಾಕ್ಬೇಕಾದ್ರೆ ಸ್ವಲ್ಪ ಎಣ್ಣೆನೂ ಎಗರು ಬಿಡ್ತು. ಆವಾಗ ತಕ್ಷಣ ಪೇಸ್ಟ್ ಸವರ್ಕೊಂಡೆ. ಸೊ ಪೇಸ್ಟ್ ಸವರಿಯೋದ್ರಿಂದ ಬೊಬ್ಬೆ ಏನೂ ಬರೋದಿಲ್ಲ.
ಬೋಡ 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 ಕಾಣಿಸ್ತಾ ಇಲ್ಲ ನೀನು ಬೋಡ.
ಕೇಳಲಾ?
ಕಿತ್ಬಿಟ್ಟು ಕೇಳ.
ಅಲ್ಲಿ ಕಾಣಿಸಲ್ವಾ? ಹೊಟ್ಟೆ ಹೊಡಿ ಕೇಳ್ಕೊತೀನಿ. ಆಯ್ತಾ? ವಾವ್, ಎಮ್ಮಿ ಎಮ್ಮಿ.
ಏನು ದೆವ್ವ ಥರ ಕಂಡ್ಬಿಡ್ತಾ ಇದೆಯಾ? ನಗ್ಬೇಡ.
ತಾಳೋ.
ಇವತ್ತಿನ ಸ್ಪೆಷಲ್ ರಾತ್ರಿ ಸ್ಪೆಷಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಕೈ ತುತ್ತನ್ನ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಚೆನ್ನಾಗಿರುತ್ತೆ, ಫ್ಯಾಮಿಲಿ ಜೊತೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಕೈ ತುತ್ತು ತಿಂತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ. ಸೊ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಇವಾಗ ಊಟ ಮಾಡ್ತಾಯಿದ್ದೀವಿ. ಎಷ್ಟು ಚೆಂದ ಇರುತ್ತೆ ಅಲ್ಲ. ಆ್ಯಕ್ಚುಲಿ ಫ್ಯಾಮಿಲಿ ಜೊತೆ ಯಾವಾಗಾದರೂ ಒಂದು ಸತಿ ಆದರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದಾದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಯಾವಾಗಲೂ ನೈಟ್ ಟೈಮ್ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು ಅದ್ರ ಮಜಾನೇ ಬೇರೆ. ಅದ್ರ ಕೆಲಸ, ದುಡಿಯೋದು, ಸ್ಟ್ರೆಸ್ಸು ಯಾವಾಗಲೂ ಅದು ಇದ್ದಿದೆ. ಸೊ ಯಾವಾಗಾದರೂ ಒಂದು ಸತಿ ಪೀಸ್ ಮೈಂಡಲ್ಲಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ಅದ್ರ ವ್ಯಾಲ್ಯೂನೇ ಬೇರೆ ಆಗಿರುತ್ತೆ. ಇವತ್ತಿನ ಸಂಜೆ ವೆರಿ ವೆರಿ ಬ್ಯೂಟಿಫುಲ್ ಆಗಿತ್ತು ಫ್ಯಾಮಿಲಿ ಜೊತೆ. ಸೊ ಇನ್ನೂ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Tata, bye, thank you all.
ಹೆಂಗಿತ್ತಪ್ಪ ಊಟ?
ಊಟ ಸೂಪರು.
ಶೋ ಮಾಡ್ಬೇಡ ಹೇಳು.
ಸೂಪರ್ ಊಟ. ಅದಕ್ಕಿನ
ಸೂಪರ್. ಕೈ ಕೈ ತೋರಿಸಲಿ.